ಒಂದೇನು ಅಂದರೆ, ಏನಾದರೂ ಸಮಸ್ಯೆಗಳು ಮಹಿಳೆಯರಿಗೆ ನಿಮಗೆ ಬಂದರೆ ಇಂತಿಂಥ ಫೋನ್ ನಂಬರ್ ಇದೆ, ಆ ಫೋನ್ ನಂಬರಿಗೆ ಮಾಡಿ, ಇಂತಿಂಥ ಪೊಲೀಸ್ನರಿದ್ದಾರೆ ಅಂತ ವೇದಿಕೆ ಮೇಲೆ ಕರೆಸಿ ಅವ್ರು ಏನು ಹೇಳಿದ್ರಲ್ಲ, ಅದಕ್ಕೆ ನಮಗೆ ಸಹಮತ ಇಲ್ಲ. ಅದು ನೇರವಾಗಿ ಹೇಳಲಿಕ್ಕೆ ಬಯಸ್ತೇವೆ. ನಮ್ಮ ನ್ಯಾಯಪೀಠದ ಅನುಭವದಲ್ಲಿ ಹೇಳೋದಾದರೆ, ನಿಮ್ಮ ಮದುವೆ ಆಗೋದು ಪೊಲೀಸ್ ಸ್ಟೇಷನಲ್ಲಲ್ಲ, ನಿಮ್ಮ ಮದುವೆ ಆಗೋದು ಗುರು ಹಿರಿಯರ ಸಮ್ಮುಖದಲ್ಲಿ. ಹೀಗಾಗಿ ನೀವು ಸಮಸ್ಯೆ ಬಂದಾಗ ಪೊಲೀಸ್ನರೇನು ಬಂದು ನಿಮ್ಮ ಮದುವೆಗೆ ಬಂದೇನು ಅಕ್ಷತೆ ಕಾಳು ಹಾಕಿಲ್ಲ, ಹಾಕಿದಾರಾ? ಇಲ್ಲ. ನಿಮಗೆ ಅಕ್ಷತೆ ಕಾಳು ಹಾಕಿದವರು ಗುರು ಹಿರಿಯರು. ಹೀಗಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕಾದದ್ದು ಗುರು ಹಿರಿಯರ ಸಮ್ಮುಖದಲ್ಲೇ ಹೊರತು ಪೊಲೀಸ್ ಸ್ಟೇಷನ್ಗೆ ದೂರು ಕೊಡೋದ್ರಿಂದ ಖಂಡಿತ ಸಮಸ್ಯೆ ಬಗೆಹರಿಯಲ್ಲ. ಇದನ್ನು ನಮ್ಮ ನ್ಯಾಯಪೀಠದ ಅನುಭವದಿಂದ ಹೇಳ್ತಾ ಇದ್ದೀನಿ ನಿಮಗೆ. ನಮ್ಮ ನ್ಯಾಯಪೀಠದ ಅನೇಕ ಕೇಸುಗಳು ಬಂದಿವೆ ನಮಗೆ ಹತ್ತಾರು ಅನೇಕ ವರ್ಷಗಳಿಂದ. ಗಂಡ ಹೆಂಡತಿಯರ ಮಧ್ಯೆ ಬಿರುಸು ಉಂಟಾದಾಗ ಯಾವ ಮಹಿಳೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೋ ಅವರು ಖಂಡಿತ ತನ್ನ ಮಾಂಗಲ್ಯವನ್ನು ಕಳ್ಕೊಳ್ತಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾತಕ್ಕಾಗಿ ಅಂದರೆ, ಯಾರು ಅಲ್ಲಿ ಹೋದಾಗ ಗಂಡ ಇದ್ದಾನಲ್ಲ, ಅವನು ಎಷ್ಟು ಅವನಿಗೆ ಅವನು ಮತ್ತಷ್ಟು ಮನಸ್ಸನ್ನು ಕೆಡಿಸ್ಕೊಳ್ತಾನೆ ಅಂದರೆ ಅದು ಇಷ್ಟಪಡಲ್ಲ ಅವನು. ನಮ್ಮ ನ್ಯಾಯಪೀಠದಲ್ಲಿ ಅನೇಕ ರಾಜಸಂಧಾನ ಮಾಡಿಸಿದ್ದೀವಿ. ಪತಿ ಪತ್ನಿಯರ ಮಧ್ಯೆ ವಿರಸ ಉಂಟಾದಾಗ ಸಕಾರಾತ್ಮಕವಾಗಿ ಹೇಳೋದಾದರೆ, ಒಂದು ಮಾತು ನಿಮಗೆ ಹೇಳೋದಾದರೆ, ಒಂದು ಉದಾಹರಣೆ ಮುಖಾಂತರ ಹೇಳ್ತೀನಿ ನಿಮಗೆ. ಪೊಲೀಸ್ ಸ್ಟೇಷನಿಗೆ ಹೋಗದೇ ಇದ್ದರೂ ಸಹ ಗುರು ಸಾನ್ನಿಧ್ಯದಲ್ಲಿ ಬಂದಾಗ ಹಿರಿಯರ ಸಮಕ್ಷಮ ಕೂತ್ಕೊಂಡು ಮಾತಾಡಿದಾಗ ಹೇಗೆ ಸಮಸ್ಯೆಗಳು ಬಗೆಹರಿತವೆ ಅನ್ನೋದಕ್ಕೊಂದು ಉದಾಹರಣೆ. ನಮ್ಮ ಅನೇಕ ಸಂದರ್ಭದಲ್ಲಿ ನಾವು ಹೇಳಿದ್ದೀವಿ ಮಾತನ್ನು, ಘಟನೆಯನ್ನು. ಪ್ರಾಯಶಃ ವೇದಿಕೆ ಮೇಲೆ ಇರ್ತಕ್ಕಂಥವರಿಗೆ ಆ ಘಟನೆ ಗೊತ್ತಿರಲಿಕ್ಕಿಲ್ಲ, ಇನ್ನೂ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಭಾಳ ವರ್ಷಗಳ ಹಿಂದೆ, ಸುಮಾರು 20-25 ವರ್ಷ ಆಗಿರ್ಬೋದು ಹಿಂದೆ, ಒಬ್ಬ ಮಹಿಳೆ ನಮ್ಮ ನ್ಯಾಯಪೀಠಕ್ಕೆ ಬಂದಿದ್ಲು. ಚಿಕ್ಕ ಕೂಸು. ದೂರು ಯಾರ ಮೇಲೆ ಅಂದರೆ ಗಂಡನ ಮೇಲೆ. ಏನು ದೂರು? ನನ್ನ ಗಂಡ ಚಿತ್ರದುರ್ಗ ಕೋರ್ಟ್ನಲ್ಲಿ ಡೈವೋರ್ಸ್ ಕೇಸ್ ಹಾಕಿದ್ದಾನೆ ಬುದ್ಧಿ, ತಾವು ತಮ್ಮ ತಿಳಿ ಹೇಳಿ ಒಂದುಗೂಡಿಸ್ಬೇಕು ನಮ್ಮನ್ನು ಅಂತ ಬಂದಿದ್ಲು. ನಾವು ಆಕೆ ಗಂಡನಿಗೂ ಮತ್ತು ಮಾವನಿಗೂ ನೋಟಿಸ್ ಕಳಿಸಿದ್ವಿ. ಇಬ್ಬರು ಹಾಜರಾದರು ನಾವು ಕೊಟ್ಟ ದಿನಾಂಕದಂದು. ನಾವು ಅವನು ಕೇಳಿದ್ವಿ, ಏನಪ್ಪ ಇಲ್ಲಿ ನಿಂತಿರೋಳು ಯಾರೋ ಈಕೆ ಅಂತ. ನನ್ನ ಹೆಂಡತಿ ಅಂತ ಒಪ್ಕೊಂಡ. ಏನೋ ಸಮಸ್ಯೆ, ಯಾಕೋ ನೀನು ಕೋರ್ಟಿಗೆ ಹೋಗಿದೆ ಅಂತ ವಿವಾಹ ವಿಚ್ಛೇದನಕ್ಕೆ ಯಾಕೋ ಅಂತ ಕೇಳಿದ್ವಿ. ಅವನು ಕೊಟ್ಟಂಥ ಉತ್ತರ ನಮ್ಮನ್ನು ದಿಗ್ಭ್ರಮೆ ಉಂಟು ಮಾಡ್ತು. ಈಕೆಗೆ ದಿನಾ ಒಂದೊಂದು ಲವ್ ಲೆಟ್ರ್ ಬರ್ತವೆ, ನಾನು ಹೆಂಗೆ ಈಕೆ ಜೊತೆ ಸಂಸಾರ ಮಾಡಲಿ ಅಂತ.
ನಾವು ಆ ಮಹಿಳೆ ಕೇಳಿದ್ವಿ, ಏನಮ್ಮ ನಿಜ ನಿನ್ನ ಗಂಡ ಆರೋಪ ಮಾಡೋದು ಅಂತ ಕೇಳಿದ್ವಿ. ಹೌದು ಅಂತ ಒಪ್ಕೊಳ್ಳೋಕೆ. ಅಲ್ಲಮ್ಮ, ನೀನು ಒಪ್ಕೊಳ್ತದೀಯ ಆರೋಪನ, ಮತ್ತೆ ಹೇಗಮ್ಮ ನಿನ್ನ ಜೊತೆಗೆ ಗಂಡ ಸಂಸಾರ ಮಾಡ್ತಾನೆ ಅಂತ ಕೇಳಿದ್ವಿ. ಅದಕ್ಕಾಗಿ ಹೇಳಿದ್ಲು, ನನಗೆ ಲವ್ ಲೆಟರ್ಸ್ಗಳು ಬರ್ತಾರ ನಿಜ ಬುದ್ಧಿ, ಅದು ಯಾರು ಬರೀತದನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಇದು ಹೇಗೆ ಪರೀಕ್ಷೆ ಮಾಡ್ಬೇಕು ಹೇಳಿ? ನಾವೆಲ್ಲ ಲೆಟ್ರ್ ಇಟ್ಟಿದ್ದೇನಮ್ಮ ಅಂತ ಕೇಳಿದ್ವಿ. ಹೌದು ಇದೆ ನನ್ನ ಹತ್ರ ಅಂತ. ತಂದು ತೋರಿಸ್ತೀಯಾ ಅಂತ ಕೇಳಿದ್ವಿ. ಖಂಡಿತ ತರ್ತೀನಿ ಅಂದ್ಲು. ಮುಂದಿನ ಹಿಯರಿಂಗಿಗೆ ಆಕೆ ತೊಗೊಂಬಂದ್ಲು ಇನ್ಲೈನ್ ಲೆಟರ್ಸ್, ನೂರಾರು ಇನ್ಲೈನ್ ಲೆಟರ್ಸು ಬಂಡ್ಲು ಮಾಡ್ಕೊಂಡು ತಂದು ಕೊಟ್ಲು, ನಮ್ಮ ಎದುರಿಗೆ ಇಟ್ಲು. ಇನ್ನೊಬ್ಬರ ಪತ್ರವನ್ನು ನಾವು ಓದಬಾರ್ದು, ಅದರಲ್ಲೂ ಆ ಮಹಿಳೆಗೆ ಬರೋದಂಥ ಪತ್ರ ನಾವು ಸ್ವಾಮಿಗಳಾದರೂ ಓದಿ ಸರಿನೇ. ನಾವು ಅದನ್ನು ಒಂದೊಂದೇ ಹೀಗೆ ಪತ್ರವನ್ನ ಮೇಲೆ ಕಣ್ಣು ಹಾಯಿಸಿದ್ವಿ. ಆದರೆ ನಾವು ನೋಡ್ತಾ ಇದ್ದಿದ್ದು ಪತ್ರಗಳನ್ನೆಲ್ಲ, ಆ ಮಹಿಳೆಯ ಮುಖದ ಮೇಲಿನ ಭಾವವನ್ನು ನಾವು ನೋಡ್ತಾ ಇದ್ವಿ. ಆಕೆಯ ಮುಖದಲ್ಲಿ ಮುಗ್ಧತೆ ಇತ್ತು, ಯಾವುದೇ ಕೃತ್ರಿಮತೆ ನಮಗೆ ಕಾಣಿಸ್ತಿಲ್ಲ. ಆದರೆ ಗಂಡನ್ನ ಮನವೊಲಿಸೋದು ಹೇಗೆ? ನಾವೇನು ಮಾಡಿದ್ವಿ, ಎಲ್ಲರೆದುರಿಗೆ ಚಿತ್ರದುರ್ಗದ SP ಅವರಿಗೆ ಫೋನ್ ತೊಗೊಂಡ್ವಿ. ನೋಡಿ, ಈ ಮಹಿಳೆಗೆ ಯಾರೋ ಒಬ್ಬರು ಲವ್ ಲೆಟರ್ ಬರೀತದಾನೆ, ಅವನು ಯಾರು ಅಂತ ಮಫ್ತಿಯಲ್ಲಿ ನೀವು ಹುಡುಕಿಸಿ ಪತ್ತೆ ಹಚ್ಚಬೇಕು ಅಂತ ಅದನ್ನು ಸೀಲ್ ಮಾಡಿ ನಾವು 3 ತಿಂಗಳಿಗೆ ಅವಕಾಶ ಮಾಡಿಕೊಟ್ವಿ. ಯಾರಿಗೆ? SP ಅವರಿಗೆ ಸೀಲ್ ಮಾಡಿ ಕಳಿಸಿದ್ವಿ. ನಮ್ಮ ನ್ಯಾಯಪೀಠದಲ್ಲಿ ಕೂತಿದ್ರಲ್ಲ ಜನ, ಅವರಿಗೆಲ್ಲ ವಿಷಯ ಅದು ಹೇಗೋ ಹರಡ್ತು ಸಮಾಜದಲ್ಲಿ. ಮಾರನೇ ದಿನವೇ ಅವಳಿಗೆ ಬರ್ತಾ ಇರ್ತಕ್ಕಂಥ ಪ್ರೇಮ ಪತ್ರಗಳು ನಿಂತವು. ಒಂದೆರಡು ತಿಂಗಳಾದ ಮೇಲೆ ಆಕೆಯ ಗಂಡ ನಮ್ಮ ಹತ್ರ ಬಂದ ನ್ಯಾಯಪೀಠಕ್ಕೆ, ಅವನಾಗಿ ಬಂದ. ನನ್ನ ಹೆಂಡತಿಯನ್ನು ನಾನು ಭಾಳ ತಪ್ಪು ತಿಳ್ಕೊಂಡಿದ್ದೆ, ನನಗೆ ಅರಿವಾಗಿದೆ, ನನ್ನ ಹೆಂಡತಿ ಏನೂ ದೋಷ ಇಲ್ಲ, ಆಕೆ ಯಾವ ಅಕ್ರಮ ಸಂಬಂಧವನ್ನು ಇಟ್ಕೊಂಡಿಲ್ಲ, ನನ್ನದೇ ತಪ್ಪಿದೆ, ಅದಕ್ಕೆ ಕ್ಷಮೆಯಾಚನೆ ಮಾಡಿ ನಾನು ಕೋರ್ಟ್ ಕೇಸನ್ನು, ಡೈವೋರ್ಸ್ ಕೇಸನ್ನು ವಾಪಸ್ ತಗೊಳ್ಬೇಕು ಅಂತ ತಮ್ಮ ಆದೇಶ ಪಡೀಲಿಕ್ಕೆ ಬಂದಿದ್ದೀನಿ, ಆಶೀರ್ವಾದ ಪಡೀಲಿಕ್ಕೆ ಅಂತ ಬಂದಿದ್ದೀನಿ ಅಂತ ಹೇಳಿ ಅವನು ಹೋಗಿ ಆ ಡೈವೋರ್ಸ್ ಅರ್ಜಿಯನ್ನು ಕೋರ್ಟ್ನಿಂದ ವಾಪಸ್ ತೆಗೆದುಕೊಂಡು ಬಂದು ನಮಗೆ ಅರ್ಪಣೆ ಮಾಡಿದ. ಆಗ ಆ ಮಗು ಇವತ್ತು ದೊಡ್ಡ ಇಂಜಿನಿಯರ್ ಆಗಿದ್ದಾನೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಆ ಕುಟುಂಬ ಬಹಳ ಪ್ರೀತಿ ವಿಶ್ವಾಸದಿಂದ ಅವರು ದಾಂಪತ್ಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಇದು ಕೋರ್ಟಿಗೆ ಹೋಗಿದ್ರೆ ಏನಲ್ಲ, ವಕೀಲ್ ನೇಮಿಸ್ಕೊಂಡು ಹೋಗಿದ್ರೆ ಏನಾಗ್ತಿತ್ತು ಹೇಳಿ? ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಏನೇನೂ ಹೇಳುವುದಿಲ್ಲ ಅಂತ ಹೇಳಿಸಿದ್ರು ಸಹ ವಕೀಲರು ನೀನು ಹಿಂಗೇ ಸುಳ್ಳು ಹೇಳಬೇಕು ಅಂತ ಹೇಳ್ಕೊಟ್ಟಿರ್ತಾರೆ.
ಇದು ದಾಂಪತ್ಯ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬರ್ತವೆ. ಇವತ್ತು ತುಂಬ ಬಹಿರಂಗವಾಗಿ ಎಲ್ಲ ನಮ್ಮ ಹಿರಿಯ ಮಹಿಳೆಯರು ಎಷ್ಟು ತಮ್ಮ ಜೀವನದ ಘಟನಾವಳಿಗಳನ್ನು ಅವರು ನಿರೂಪಿಸಿದರು. ನಾವು ಮದುವೆಗೆ ಹೋದಾಗ, ಮದುವೆ ಮಂಟಪಕ್ಕೆ ಹೋದಾಗ ಆ ವೇದ ಮಂತ್ರಗಳನ್ನ ಏನು ಹೇಳ್ತಾರೆ ಅವು ಯಾವೂ ಗೊತ್ತಾಗಲ್ಲ ದಂಪತಿಗಳಿಗೆ. ಅವರು ಮದುವೆ ಆಗೋ ಅವಸರದಲ್ಲಿರ್ತಾರೆ, ಬೀಗರು ಉಣ ಅವಸರದಲ್ಲಿರ್ತಾರೆ. ನಾವು ಮದುಮಕ್ಕಳಿಗೆ ಅವರ ಆಶೀರ್ವಾದಕ್ಕೆ ಅಂತ ಬಂದಾಗ ನಾವೊಂದು ಮೂರು ಪ್ರಶ್ನೆ ಕೇಳ್ತೀವಿ. ಮೊನ್ನೆ ಡಾಲಿ ಧನಂಜಯ ಬಂದು ಹೋದ್ರಲ್ಲ ನಿನ್ನೆ, ಡಾಲಿ ಧನಂಜಯ, ನಾವು ಮುಂಬೈಗೆ ಹೊರಟಿದ್ವಿ. ಗೊತ್ತಾಗಿ ಅವರು ತರಳಬಾಳು ಕೇಂದ್ರ, ಬೆಂಗಳೂರಲ್ಲಿರೋ ತರಳಬಾಳು ಕೇಂದ್ರದಲ್ಲಿ ನಮ್ಮ ಆಶೀರ್ವಾದಕ್ಕೆ ಅಂತ ಅವರು ಮತ್ತು ಅವರು ಭಾಳ ಸಂಗಾತಿಯಾಗಿ ಆಯ್ಕೆ ಮಾಡಿಕೊಂಡಂಥ ನಮ್ಮ ಮಠದ ಶಿಷ್ಯೆ ಡಾಕ್ಟರ್ ಧನ್ಯತಾ ಇಬ್ಬರು ಕಾಯ್ತಾ ಇದ್ದರು. ನಿನ್ನೆ ಹೇಳಿದ್ದೀವಿ ಅದನ್ನು. ಅದರ ಮುಂದುವರೆದ ಭಾಗ ಹೇಳ್ತೀನಿ ನಿಮಗೆ. ಮುಂದುವರೆದ ಭಾಗ ಅಂದರೆ ನಾವು ಅವ್ರಿಗೆ ಕೇಳಿದ್ದೀವಿ, ಯಾರಿಗೆ? ಡಾಲಿ ಧನಂಜಯ ಅವರಿಗೆ, ನೀವು ಸಿನಿಮಾ ನಟರು ಹೌದು, ಸಾಫ್ಟ್ವೇರ್ ಇಂಜಿನಿಯರು ಹೌದು. ನಂದೊಂದು ಪ್ರಶ್ನೆ, ಮೂರು ಪ್ರಶ್ನೆ ಇದೆ, ಉತ್ತರ ಹಾರ್ಡ್ವೇರ್ ಆರ್ ಸಾಫ್ಟ್ವೇರ್ ಅಂತ ಕೇಳಿದ್ವಿ ಡಾಲಿ ಧನಂಜಯ ಅವ್ರನ್ನ. ಕಂಪ್ಯೂಟರ್ನಲ್ಲಿ ಹಾರ್ಡ್ವೇರ್ ಮುಖ್ಯನೋ ಸಾಫ್ಟ್ವೇರ್ ಮುಖ್ಯನೋ ಅಂತ. ಅವರು ಸರಿಯಾದ ಉತ್ತರ ಕೊಟ್ಟರು, both are important, hardware and software. ಯಾಕೆಂದರೆ ಹಾರ್ಡ್ವೇರ್ ಇಲ್ಲದೇ ಇದ್ದರೆ ಸಾಫ್ಟ್ವೇರ್ ವರ್ಕ್ ಆಗಲ್ಲ, ಸಾಫ್ಟ್ವೇರ್ ಇಲ್ಲದೇ ಇದ್ದರೆ ಹಾರ್ಡ್ವೇರ್ ವರ್ಕ್ ಆಗಲ್ಲ. ನಿಮ್ಮ ಹಳ್ಳಿ ಜನರಿಗೆ ಕಂಪ್ಯೂಟರ್ ಜ್ಞಾನ ಇದೆಯೋ ಇಲ್ಲೋ, ನಿಮ್ಮ ಹತ್ರ ಮೊಬೈಲ್ ಅಂತೂ ಇದೆ. ಮೊಬೈಲು ಹಾರ್ಡ್ವೇರು, ಅದರೊಳಗಿರ್ತಕ್ಕಂಥ ನಿಮ್ಮ ಏನೇನಿದಾವಲ್ಲ ವಾಟ್ಸ್ಯಾಪ್, ಟ್ವಿಟರ್ ಇವೇನೇನಿದಾವಲ್ಲ ಅವೆಲ್ಲ ಸಾಫ್ಟ್ವೇರ್. ಮೊಬೈಲ್ ಇಲ್ಲದೆ ಹೋದರೆ ವರ್ಕ್ ಆಗಲ್ಲ. ಆ ಸಾಫ್ಟ್ವೇರ್ ಇಲ್ಲದೆ ಹೋದರೆ ಮೊಬೈಲ್ ಒಂದು ಸಣ್ಣದೊಂದು ಡಬ್ಬಿ ಅಷ್ಟೇ. ಅರ್ಥ ಆಯ್ತಾ? ಒಳ್ಳೆ ಉತ್ತರ ಕೊಟ್ಟರು ಅವರು ನಾವು ಕೇಳಿದ ಪ್ರಶ್ನೆಗೆ. ಮುಂದಿನ ಪ್ರಶ್ನೆ, among husband and wife who is hardware and who is software ಅಂತ. ಗಂಡ ಹೆಂಡತಿಯರಲ್ಲಿ ಯಾರು ಹಾರ್ಡ್ವೇರು ಯಾರು ಸಾಫ್ಟ್ವೇರು ಅಂತ ಕೇಳಿದ್ದೀವಿ. ಅವರಿಂದ ಬಂದು ಡಾಲಿ ಧನಂಜಯಿಂದ ಬಂದರೆ ಉತ್ತರ ವೈಫ್ is software ಅಂದರು. ನಾವು ಒಪ್ಪಲಿಲ್ಲ, you are wrong ಅಂತ ಹೇಳಿದ್ವಿ. ತಪ್ಪು ಕಣಪ್ಪ ನೀನು ಹೇಳ್ತಾ ಇರೋದು ಅಂತ. ಬೀಯಿಂಗ್ ಎ ಸಾಫ್ಟ್ವೇರ್ ಇಂಜಿನಿಯರ್ ನೀನು ಹೇಳ್ತಿರೋದು ತಪ್ಪು ಅಂತ ಹೇಳಿದ್ವಿ. ಯಾಕೆ ಅಂದರೆ ಅದನ್ನು ಹಂಗೆ ಹೇಳಿದ ತಕ್ಷಣವೇ ಅವ್ರ ಕೈ ಹಿಡಿತಕ್ಕಂಥ ಮದುಮಗಳಿದ್ದಾಳಲ್ಲ ಧನ್ಯತಾ, ನಾವು ಮುಂದೆ ಹೇಳಿದ್ದೇನು ಅಂದರೆ ನೀನು ಸಾಫ್ಟ್ವೇರ್ ಹೆಂಡತಿ ಸಾಫ್ಟ್ವೇರ್ ಅಂದರೆ ಇದು ಪುರುಷ ದೌರ್ಜನ್ಯದ ಸಂಕೇತ ಆಗುತ್ತೆ ಅಂತ ಹೇಳಿದ್ವಿ. ಹಂಗಂದ ತಕ್ಷಣವೇ ಧನ್ಯತಾ ತಲೆ ತಗ್ಗಿಸಿ ಅದಕ್ಕೆ ಗುರುಗಳು ಹೇಳೋದು ಸರಿ ಅನ್ನೋದು ಅನುಮೋದಿಸ್ದಂಗೆ ಕಾಣಿಸ್ತು ನಮಗೆ. ಹಾಗಾದರೆ ಯಾರು ಸಾಫ್ಟ್ವೇರು ಯಾರು ಹಾರ್ಡ್ವೇರು? ಕೆಲವೊಮ್ಮೆ ಹೆಂಡತಿ ಹಾರ್ಡ್ವೇರ್ ಆಗಬೇಕಾಗತ್ತೆ, ಗಂಡ ಸಾಫ್ಟ್ವೇರ್ ಆಗಬೇಕಾಗತ್ತೆ. ಕೆಲವೊಮ್ಮೆ ಗಂಡ ಹಾರ್ಡ್ವೇರ್ ಆಗಬೇಕಾಗತ್ತೆ, ಹೆಂಡತಿ ಸಾಫ್ಟ್ವೇರ್ ಆಗಬೇಕಾಗತ್ತೆ.
ಇಲ್ಲದೆ ಹೋದರೆ ಏನಾಗುತ್ತೆ? ಸಂಸಾರ ಸುಲಲಿತವಾಗಿ ಸಾಗಲ್ಲ. ಮುಂದಿನ ಪ್ರಶ್ನೆ ಕೇಳಿದ್ವಿ, ಸಾಫ್ಟ್ವೇರ್ನಲ್ಲಿ ಇದು ಬರುತ್ತೆ, ಏನು ಬಗ್ಸ್ ಅಂತ ಬರ್ತವೆ. ಬಗ್ಸ್ ಬಂದಾಗ ಏನು ಮಾಡ್ತೀರಿ ಅಂತ ಕೇಳಿದ್ವಿ software engineering. We try to debug ಅಂತ ಹೇಳಿದರು ಧನಂಜಯ. ಎಷ್ಟೋ ನೀನು ಡಿಬಗ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಅದು ಆಗಲ್ಲಪ್ಪ, ಅವಾಗ ಏನು ಮಾಡ್ತೀಯಾ ಅಂದರು. ಅವ್ರು ಮುಂದೆ ಉತ್ತರ ಕೊಡಲಿಕ್ಕೆ ಹಿಂಜರಿದ್ರು. ನಾವು ಅವ್ರಿಗೆ ಹೇಳಿದ್ವಿ, ನೋಡಪ್ಪ, ಡಿಬಗ್ ಮಾಡೋಕ್ಕೆ ನಿನ್ನ ಕೈಲಿ ಆಗಲಿಲ್ಲ ಅಂತಂದರೆ ಯಾರು ಹೆಚ್ಚು ಪರಿಣತರಿರ್ತಾರೋ ಅವ್ರನ್ನ ಕೇಳಬೇಕು. ಒಂದು ಎಚ್ಚರಿಕೆಯ ಮಾತು, ಗಂಡ ಹೆಂಡರಲ್ಲಿ ನಿಮಗೆ ಇಲ್ಲಿ ಬರೀ ಅವ್ರಿಗೆ ಅಷ್ಟೆಲ್ಲ ಹೇಳೋದು, ಅವ್ರ ಮುಖಾಂತರ ನಿಮಗೆಲ್ಲರಿಗೂ ಹೇಳ್ತೀವಿ, ನಿಮ್ಮಲ್ಲಿ ದಾಂಪತ್ಯ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಉದ್ಭವಿಸಿದರೆ ಮೊದಲನೇದಾಗಿ ಸ್ಟೇಷನಿಗೆ ಹೋಗಬಾರ್ದು, ಪೊಲೀಸ್ ಸ್ಟೇಷನಿಗೆ. ಎರಡನೇದು, ಯಾರು ಬೀಗರು ಬಂದು ಉಂಡು ಹೋಗಿರ್ತಾರಲ್ಲ ಅವರು ಮನೆಗಂತೂ ಖಂಡಿತ ನೀವು ಹೋಗಬಾರ್ದು. ಅರ್ಥವಾಯ್ತಾ ನಿಮಗೆ? ಅಲ್ಲಿ ಮತ್ತಷ್ಟು ದ್ವೇಷದ ತುಪ್ಪ ಸುರಿದು ನೀವು ನಿಮ್ಮನ್ನು ಕೋರ್ಟ್ಗಳಿಗೆ ಸುತ್ತರಿಸ್ತಾರೆ ಅವರೆಲ್ಲರೂ ಬಂದುಂಡು ಹೋದವರು. ತಪ್ಪು ತಿಳ್ಕೊಬೇಡಿ ನೀವು. ನಿಮ್ಮ ತಂದೆ ತಾಯಿಗಳು ಕೂಡ ಹೇಳಬಾರ್ದು ಸಮಸ್ಯೆಗಳನ್ನು. ಮತ್ತಷ್ಟು ಅಲ್ಲೇನಾಗುತ್ತೆ ಅಂದರೆ, ಹುಡುಗನ ತಂದೆ ಮಗನ ಪರವಾಗಿ ವಹಿಸ್ತಾರೆ, ಹುಡುಗಿಯ ತಂದೆ ತಾಯಿಗಳು ತನ್ನ ಮಗಳ ಪರವಾಗಿ ವಹಿಸ್ತಾರೆ. ದೊಡ್ಡ ಕುರುಕ್ಷೇತ್ರ ಯುದ್ಧವೇ ಶುರುವಾಗಿಬಿಡುತ್ತೆ. ಮತ್ತು ಪರಿಹಾರ ಏನಿದಕ್ಕೆ? ನಮ್ಮ ಅನುಭವದಲ್ಲಿ ಹೇಳೋದಾದರೆ, ಮದುವೆ ಆದ ಮೇಲೆ you have to identify your best friends. ನಿಮ್ಮ ಬಹಳ ನಿಮ್ಮನ್ನು ಪ್ರೀತಿಸ್ತಕ್ಕಂಥ ಆತ್ಮೀಯ ಸ್ನೇಹಿತರನ್ನು ಗುರುತಿಸ್ಕೋಬೇಕು ನೀವು. ಆತ್ಮೀಯ ಸ್ನೇಹಿತರನ್ನು ಗುರುತಿಸ್ಕೋಬೇಕು ನೀವು. ವರ ತನ್ನ ಆತ್ಮೀಯ ಸ್ನೇಹಿತರನ್ನು ಗುರುತಿಸ್ಕೋಬೇಕು, ವಧು ತನ್ನ ಆತ್ಮೀಯ ಗೆಳತಿಯರನ್ನು ಐಡೆಂಟಿಫೈ ಮಾಡ್ಕೋಬೇಕು. ಸಮಸ್ಯೆಗಳು ಏನೇ ಇದ್ದರೂ ಯಾವ ನೆಂಟರಿಷ್ಟರು ಆಗ್ಬೋದು, ಅದರಲ್ಲಿ ಅನ್ಬಯಾಸ್ಡ್ ಆಗಿರ್ತಕ್ಕಂಥ ನೆಂಟರಿಷ್ಟರು ಯಾರು, ನಿಜವಾಗಿ ನಿಮ್ಮ ಶ್ರೇಯಸ್ಸನ್ನು ಕೋರ್ತಕ್ಕಂಥ ನೆಂಟರಿಷ್ಟರು ಯಾರು ಅನ್ನೋದು ಗುರುತಿಸ್ಕೋಬೇಕು. ಅವರಿಲ್ಲದೆ ಹೋದರೆ ಸೆಕೆಂಡ್ ಸ್ಟೆಪ್ ಸ್ನೇಹಿತರು. ಅವರು ಸ್ನೇಹಿತರು ಯಾರು ತಪ್ಪು ಯಾರ್ದು ಸರಿ ಅಂತ ಅವ್ರಿಗೆ ವಿವೇಚನೆ ಇರುತ್ತೆ. ಅವರು ಹೇಳಿದ ಮೇಲೆ ಇಲ್ಲ ನಿಂದೆ ಕಣೋ ತಪ್ಪು ಅಂದರೆ, ಇಲ್ಲಮ್ಮ ನಿಂದೆ ತಪ್ಪು ಅಂದರೆ, ನಿಮಗೇನೇನೋ ಮಂತ್ರ ಹೇಳ್ಕೊಟ್ಟಿರ್ತಾರಲ್ಲ, ಅವೇನು ಅರ್ಥ ಆಗಲ್ಲ ನಿಮಗೆ. ಒಂದು ಇಂಗ್ಲೀಷ್ನಲ್ಲಿ ಒಬ್ಬ ಅಜ್ಞಾತ ಕವಿ ಬರೆದಿರೋದಿದೆ ಒಂದು ಮಂತ್ರ ದಾಂಪತ್ಯ ಜೀವನದ ಯಶಸ್ಸಿಗೆ, ಇಂಗ್ಲೀಷ್ ಭಾಷೆಯಲ್ಲಿದೆ. ನಿಮ್ಮ ಸ್ನೇಹಿತರು ನೀನು ತಪ್ಪು ಕಣೋ ಅಂತ ಹೇಳಿದರೆ, if you are wrong you must accept it. ನೀನು ತಪ್ಪು ಅಂತ ಹೇಳಿದರೆ ನೀನು ಅದನ್ನ ಒಪ್ಕೋಬೇಕು, ಯಾವ ಬಿಗುಮಾನ ಇಲ್ಲದೆ. ನಿಂದೇ ಸರಿ ಕಣೋ ಅಂದರೆ, if you are wrong ನಿಂದೇ ಸರಿ ಕಣೋ ಅಂತ ಅಲ್ಲ, if you are right ನಿಂದೇ ಸರಿ ಅಂತ ಹೇಳಿದರೆ, you must keep your mouth shut. ನೀನು ಬಾಯಿ ಮುಚ್ಕೊಂಡು ತೆಪ್ಪಗಿರ್ಬೇಕು ನೀನು ಸರಿ ಇದ್ದರೆ. ಅರ್ಥವಾಯ್ತಾ ನಿಮಗೆ?
ನಂದೇ ಸರಿ ಅಂತ ನೀನು ದಾಳಿ ಮಾಡೋಕ್ಕೆ ಹೋಗಬಾರ್ದು ಹೆಂಡತಿ ಮೇಲೆ, ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು. ಅದೇ ರೀತಿ ಹೆಂಡತಿ ತಪ್ಪು ಮಾಡಿದರೆ ಆಕೆನೂ ಬಾಯಿ ಮುಚ್ಕೊಂಡು ತೆಪ್ಪಗಿರಬೇಕು. ಸರಿ ಇದ್ದರೆ. ನಾವು ಹುಣ್ಣಿಮೆಯಲ್ಲೆಲ್ಲ ಒಂದು ಕಥೆ ಹೇಳ್ತಾ ಇರ್ತೇವೆ, ನಿಮಗೆ ನೆನಪಿರ್ಬೋದು, ಹೇಗೆ ಸಂಸಾರದಲ್ಲಿ ವೈಮನಸ್ಸುಗಳು ಉಂಟಾಗ್ತವೆ ಅಂತ ಹೇಳಿ. ಒಬ್ಬ ಹಳ್ಳಿ ಯುವಕ ಮದುವೆಯಾಗಿ ವರ್ಷನೂ ಆಗಿರಲ್ಲ, ಹೋಗ ಬೇಸಾಯಕ್ಕೆ ಅಂತ ಹೋಗ್ತಾನೆ. ಹೋಗ್ತಾ ದಾರಿಯಲ್ಲಿ ಒಂದು ಹೊಳಪಾದಂಥದ್ದು ಏನೋ ಸಿಗುತ್ತೆ, ಅದು ಕೈ ತಗೊಳ್ತಾನೆ. ಅದು ಕನ್ನಡಿ. ಅವನಿಗೆ ಗೊತ್ತಿರಲ್ಲ ಕನ್ನಡಿ, ಎಂದೂ ನೋಡಿಲ್ಲ ಅವನು, ಕನ್ನಡಿ ಗೊತ್ತಿಲ್ಲ ಅವನಿಗೆ, ಎಷ್ಟು ಹೊಳಪಾಗಿದೆ ಅಂತಂದು. ಅದನ್ನು ತಗೊಂಡು ಬಂದು ಮನೆಯಲ್ಲಿ ತನ್ನ ಕಪಾಟಿನಲ್ಲಿ ಇಟ್ಟು ಬೀಗ ಹಾಕ್ತಾನೆ. ಪ್ರತಿದಿನ ರಾತ್ರಿ ಮಲಗುವ ವೇಳೆಯಲ್ಲಿ ಆ ಕಪಾಟ್ ಬೀಗ ತೆಗೆದು ನೋಡ್ತಾನೆ, ಮತ್ತೆ ಇಡ್ತಾನೆ, ಮಲಗ್ತಾನೆ. ಅದರಲ್ಲಿ ಅವನ ಮುಖ ಕಾಣ್ತಾ ಇರುತ್ತೆ, ನನ್ನ ಮುಖ ಅಂತ ಗೊತ್ತು ಅವನು ತಿಳ್ಕೊಳ್ಳಲ್ಲ. ಯಾರು ಎಷ್ಟು ಸುಂದರವಾಗಿದ್ದಾನಲ್ಲ ಇವನು, ನನಗಿಂತ ಸುಂದರವಾಗಿದ್ದಾನೆ ಅಂತ ಅವನು ಹೇಳ್ತಾನೆ. ಅವನಿಗೆ ಗೊತ್ತಿಲ್ಲ ಅದು ಕನ್ನಡಿ ಅವನೇ ರಿಫ್ಲೆಕ್ಟ್ ಮಾಡಿದೆ ಅಂತ. ಹೆಂಡತಿಗೆ ಅನುಮಾನ ಬಂದ್ಬಿಡುತ್ತೆ, ನನ್ನ ಗಂಡ ದಿನಾ ಈ ಬೀಗ ತೆಗೆದು ಕಪಾಟ್ನಲ್ಲಿರೋದೇನೋ ನೋಡ್ತಾ ಇದ್ದಾನಲ್ಲ, ಏನಿರ್ಬೋದು ಅಂತ ಆಕೆಗೆ ಕುತೂಹಲ ಉಂಟಾಗುತ್ತೆ. ಒಂದ್ಸರಿ ಗಂಡ ದೀರ್ಘವಾಗಿ ಗಾಢವಾದ ನಿದ್ರೆ ಮಾಡ್ತಿದ್ದಾಗ ಅವನ ಸೊಂಟದಲ್ಲಿದ್ದಂಥ ಬೀಗದ ಕೈ ತಗೊಂಡು ಓಪನ್ ಮಾಡ್ತಾಳೆ. ಕನ್ನಡಿ ಆಕೆಗೂ ಗೊತ್ತಿಲ್ಲ ಕನ್ನಡಿ ಅಂತ. ನೋಡ್ತಾಳೆ, ಅದರಲ್ಲಿ ಸುಂದರವಾದ ಹುಡುಗಿ ಕಾಣಿಸ್ತಾ ಇರ್ತಾಳೆ. ತಂದೆ ಮುಖ ಅಂತ ಗೊತ್ತಿಲ್ಲ ಆಕೆಗೆ. ಓ, ನನ್ನ ಗಂಡ ಯಾಕೆ ದಿನಾ ನೋಡ್ತಾನೆ ಅಂತ ನನಗೆ ಈಗ ಅರ್ಥವಾಯಿತು ಅಂತಾಳೆ ಆಕೆ. ಅತ್ತೆ ಹತ್ರ ಹೇಳ್ತಾಳೆ, ಅತ್ತೆ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಗಂಡನ್ನ, ನೋಡಿ ಇದು ಯಾರನ್ನೋ ಬೇರೆಯವ್ರನ್ನ ಪ್ರೀತಿ ಮಾಡ್ತದ ನನ್ನ ಗಂಡ, ಸ್ವಲ್ಪ ನೀವು ಮಗನಿಗೆ ಬಿದ್ದು ಹೇಳಿ ಅಂತಂದು. ಅತ್ತೆ ಅಂದರೆ ಅವನ ತಾಯಿ ಬೀದ ಕೈಯನ್ನು ಸೊಸೆಯಿಂದ ತಗೊಂಡು ಆಕೆ ಬೀಗ ತೆಗೆದು ನೋಡ್ತಾಳೆ, ಆಕೆ ಮುಖ ಕಾಣಿಸುತ್ತೆ, ಆಕೆಗೂ ಕನ್ನಡಿ ಗೊತ್ತಿಲ್ಲ. ಮುದುಕಿಗೆ ಚಿತ್ರ ಕಾಣುತ್ತೆ. ಇವನು ಎಂಥ ಅಯೋಗ್ಯದ ನನ್ನ ಮಗ, ಹೋಗಿ ಹೋಗಿ ಎಷ್ಟು ಸುಂದರವಾದ ಸೊಸೆ ಇದ್ದಾಳೆ, ಯಾವಣ್ಣ ಮುದುಕಿ ನೀವು ಪ್ರೀತಿಸ್ತದನಲ್ಲ ಅಂತ ಅವನು ಆಕೆ ಸಿಟ್ಟು ಬಂದ್ಬಿಡುತ್ತೆ. ಕೊನೆಗೆ ಅವರು ಗುರುಗಳ ಹತ್ರ ಬರ್ತಾರೆ, ನನ್ನ ಮಗ ಭಾಳ ದಾರಿ ತಪ್ಪಿಡಿದಾನೆ, ತಾವು ಬುದ್ಧಿ ಹೇಳಬೇಕು ಅಂತ. ಗುರುಗಳಿಗೂ ಗೊತ್ತಿಲ್ಲ ಕನ್ನಡಿ ಏನು ಅಂತ. ನೋಡ್ತಾರೆ, ಅವ್ರ ಮುಖ ಕಾಣುತ್ತೆ. ಏನಮ್ಮ ನಿನ್ನ ಮಗನ ಮೇಲೆ ಎಷ್ಟು ಅನುಮಾನ ಪಡ್ತಿದ್ದಿ, ಎಷ್ಟು ಗುರುಪಾರಾಯಣ ಇದ್ದಾನ ಅವನು, ಅವನ ಮೇಲೆ ಆರೋಪ ಹೊರಿಸೋದಿಯಲ್ಲ ಅಂತ ಗುರುಗಳು ಅವರಿಗೆ ತಿಳಿ ಹೇಳ್ತಾರೆ. ಅವರಿಗೂ ಗೊತ್ತಿಲ್ಲ ಕನ್ನಡಿ ಅಂತ. ಈಗ ನೋಡ್ಕೊಳ್ಬೇಕಾದ್ದೇನು, ಯಾವ ಕನ್ನಡಿ ನೀವು ನೋಡ್ಕೋಬೇಕು? ನಿಮಗೆಲ್ಲರಿಗೂ ಗೊತ್ತಿದೆ ಕನ್ನಡಿ. ಈಗ ಅದೇನು ಅಪರಿಚಿತ ಏನಲ್ಲ. ನೀವು ನೋಡ್ಕೊಳ್ಬೇಕಾಗಿರೋದು ನಿಮ್ಮ ಆತ್ಮದೊಳಗಿರತಕ್ಕಂಥ ಸಾಕ್ಷಿ ಕನ್ನಡಿ, ಅದು ನೋಡ್ಕೋಬೇಕು. ಅದು ಯಾವಾಗಲೂ ರೆಕಾರ್ಡ್ ಮಾಡ್ಕೊಳ್ತಾ ಇರುತ್ತೆ. ನೀವು ಮೊಬೈಲ್ ಮಾಡುವಾಗ ಯಾರು ಮಾತಾಡಿದ ರೆಕಾರ್ಡ್ ಮಾಡ್ಕೊಳುತ್ತಲ್ಲ, ಹಾಗೆ ನೀವು ಮಾಡುವ ಎಲ್ಲ ಕ್ರಿಯೆಗಳನ್ನು ನೀವು ಮೊಬೈಲ್ನಲ್ಲಿ ಯಾರ್ದೋ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ತಾರಲ್ಲ, ಹಾಗೆ ನಿಮ್ಮ ವರ್ತನೆಯನ್ನು ನಿಮ್ಮ ಆತ್ಮಸಾಕ್ಷಿ ಅದು ರೆಕಾರ್ಡ್ ಮಾಡ್ಕೊಳ್ತಾ ಇರುತ್ತೆ.